ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ವೇದ ಬ್ರಹ್ಮ ಜ್ಯೋತಿಷ್ಯ ಲೋಕಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ಪ್ರಮುಖವಾದ ಮಾಹಿತಿ ಬಗ್ಗೆ ನಾವು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ವೇದಿಕ್ ಮತ್ತು KP ಜ್ಯೋತಿಷ್ಯದ ಪ್ರಕಾರ ಜಾತಕವನ್ನು ಹೇಗೆ ನಾವು ಅನಲೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳಿದ್ದಾವೆ. ಯಾಕೆಂದರೆ ಇವತ್ತಿನ ಟಾಪಿಕ್ ಏನು ಅಂತಂದರೆ ಮೋಕ್ಷ ಜ್ಞಾನ ಮಾರ್ಗ. ಅಂದರೆ ಈ ಮನುಷ್ಯನ ಜನನ ಮತ್ತು ಮರಣಗಳ ಒಂದು ಚಕ್ರದಿಂದ ಹೇಗೆ ಅವನು ಮೋಕ್ಷವನ್ನು ಹೊಂದುತ್ತಾನೆ, ಮನಃಶಾಂತಿಯನ್ನು ಹೊಂದುತ್ತಾನೆ, ಆ ಭಾವ ಯಾವುದು, ಅದನ್ನು ಯಾವ ರೀತಿ ನೋಡಬೇಕು, ಅದು ಹೇಗೆ ಆಕ್ಟಿವೇಟ್ ಆಗುತ್ತೆ, ಅದು ಆಕ್ಟಿವೇಟ್ ಆದರೆ ಮನುಷ್ಯನ ಜೀವನದಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಕೆಲವೊಂದು ಮಾಹಿತಿಗಳ ಬಗ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಸಬ್ಜೆಕ್ಟು ನಾವು ಹೇಳೋಕ್ಕಿಂತ ಮುಂಚೆ ಒಂದು ವಿಶೇಷವಾದ ಒಂದು ಮಾಹಿತಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಏನಂದರೆ, ನನ್ನ ಅನುಭವದಲ್ಲಿ ನಾನು ಕನ್ಸಲ್ಟೇಷನಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸೋದಂಥದ್ದು ಮತ್ತು ಕೆಲವೊಂದು ವಿಚಾರಗಳನ್ನು ಎಲ್ಲರಿಗೂ ಹೇಳಿಬಿಡೋಣ ಅನ್ನೋದು ಒಂದು ಸಂಗತಿನ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂದರೆ, ಸೊ ಇಲ್ಲಿ ನಾವು ಒಂದು ಎಜುಕೇಷನಲ್ ಪರ್ಪಸ್ಸಿಗೋಸ್ಕರ ವೇದಿಕು ಮತ್ತು KP system ಆಗಿರ್ಬೋದು, ಮತ್ತು ಲಾಲ್ ಕಿತಾಬ್ ಸಿಸ್ಟಮ್ ಆಗಿರ್ಬೋದು, ಮತ್ತು ಭೃಗುನಂದಿ ನಾಡಿ ಆಗಿರ್ಬೋದು, ಇವೆಲ್ಲ ತುಂಬಾ ಸಿಸ್ಟಮು ತುಂಬ ತುಂಬ ಥರ ಇದ್ದಾವೆ. ಸೊ ಅದ್ರ ಬಗ್ಗೆ ನಾನು ನಿಮ್ಮ ತಿಳುವಳಿಕೆಗಾಗಿ, ನಿಮ್ಮ ಜ್ಞಾನಕ್ಕೋಸ್ಕರ ಯಾವ ರೀತಿ ಅದು ಹೇಗಿರುತ್ತೆ, ಒಂದೊಂದು ಸಿಸ್ಟಮಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳನ್ನು ನಿಮಗೆ ನಾನು ಸಂಚಿಕೆಗಳಲ್ಲಿ ಹೇಳ್ತಾ ಇರ್ತೀನಿ. ಓಕೆ, ಸೊ ನನಗೆ ಯಾವುದು ಸರಿ ಅನಿಸುತ್ತೋ, ನನಗೆ ಯಾವುದು ಚೆನ್ನಾಗಿ ಸಬ್ಜೆಕ್ಟ್ಗಳು ಬರ್ತಾ ಇರುತ್ತೋ ಮೈಂಡಲ್ಲಿ, ಅಥವಾ ನಾನು ಎಲ್ಲಾದರೂ ಕೇಳಿರೋದು ಕಲ್ತಿರೋದು ಏನಾದ್ರು ಇದ್ದರೆ ಅದನ್ನೆಲ್ಲ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತೀನಿ. ಬಟ್ ಆದರೆ ಏನು ಅಂತಂದರೆ, ಕನ್ಸಲ್ಟೇಷನ್ ಅಂತ ಬಂದಾಗ, ಓಕೆ, ಕನ್ಸಲ್ಟೇಷನ್ ಅಂತ ಬಂದಾಗ ನಾವು ನೋಡುವಂತಹ ವಿಧಾನನೇ ಬೇರೆ ಇರುತ್ತೆ. ನಾವು ಇಲ್ಲಿ KP stellar system ಅಂತ ನಾವು ಅದ್ರ ಪ್ರಕಾರ ನಿಮಗೆ ಕನ್ಸಲ್ಟೇಷನ್ ಕೊಡ್ತೀವಿ. ಯಾಕಂದರೆ ನಮ್ಮ ಎಕ್ಸ್ಪೀರಿಯೆನ್ಸು, ನಮ್ಮ ಅನುಭವ ಯಾವುದ್ರ ಮೇಲೆ ಹೆಚ್ಚಾಗಿದೆ ಅದ್ರ ಪ್ರಕಾರ ನಾವು ನಿಮಗೆ ಪ್ರೊಡಕ್ಷನ್ ಕೊಡ್ತೀವಿ. ಸೊ ನೀವು ಕನ್ಸಲ್ಟೇಷನ್ ಬಂದಾಗ ವೇದಿಕ್ ಪ್ರಕಾರ ಲಗ್ನದಿಂದ ಎರಡನೇ ಮನೇಲಿದ್ದರೆ ಇದು ಯಾವ ಥರ, ಮೂರನೇ ಮನೇಲಿ ಇದು ಯಾವ ಥರ, ಅದೆಲ್ಲ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ ಅದೆಲ್ಲ ನಾವು ಕನ್ಸಲ್ಟೇಷನಲ್ಲಿ ಅಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಲ್ಲ. ಸೊ ಕನ್ಸಲ್ಟೇಷನಲ್ಲಿ ಏನು ಅಂತಂದರೆ, ನಿಮ್ಮ ಜಾತಕದಲ್ಲಿರುವಂತಹ ಒಂದು ಏನಂದರೆ ಬಲಹೀನತೆಗಳು ಏನು, ನಿಮ್ಮ ಜಾತಕದಲ್ಲಿರುವಂತಹ ಒಂದು ಬಲಾಢ್ಯತೆ ಏನು, ಏನು ವೀಕ್ನೆಸ್ಸು, ಯಾವ ಥರ ಇದೆ ನಿಮ್ಮ ಜಾತಕ, ಯಾವ ಭಾವಗಳು ಸ್ಟ್ರಾಂಗ್ ಆಗಿದೆ, ಅದನ್ನು ಜಾತಕ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಸೊ ಇದನ್ನು ತುಂಬಾ ಕ್ವಿಕ್ಕಾಗಿ ನೋಡೋಂತಹ ಒಂದು ಸಿಸ್ಟಮು KPನಲ್ಲಿ ಮಾತ್ರ ಸಾಧ್ಯ. ವೇದಿಕಲ್ಲಿ ತುಂಬಾ ನೋಡಬೇಕು, ಅಲ್ಲೂ ಬರುತ್ತೆ, ಬಟ್ ಆದರೆ ಅದು ತುಂಬ ಟೈಮ್ ತಗೊಳುತ್ತೆ. ಡಿವಿಷನಲ್ ಚಾರ್ಟ್ ಎಲ್ಲ ನಾವು ಅನಲೈಸ್ ಮಾಡಿ ತುಂಬಾ ಒಂದು ಸಮಯ ತಗೊಳುತ್ತೆ. ಸೊ ಓಕೆ, ಅದು ತುಂಬ ಆಳವಾದ ಜ್ಞಾನ. ಅದು ತುಂಬಾ ಪೀಳಿಗೆ ಎಲ್ಲ ನಿಮ್ಮ ಮನೆಯಲ್ಲಿರೋ ಮಂದಿಗಳೆಲ್ಲ ಹೇಳೋಂತಹ ಜಾತಕ ಅದರಲ್ಲೆಲ್ಲ ಅನಲೈಸ್ ಮಾಡ್ಬೋದು. ಅದನ್ನು ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು, ಅದನ್ನು ತುಂಬ ಕಲಿಬೇಕು.
ಅದೆಲ್ಲ ಕನ್ಸಲ್ಟೇಷನ್ ಎಲ್ಲ ಹೇಳೋಕ್ಕಾಗಲ್ಲ. ಓಕೆ, ಸೊ ಅದನ್ನು ನೀವು ಕಲಿಬೇಕಾಗುತ್ತೆ, ಕಲಿತು ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ನೋಡಬೇಕಾಗುತ್ತೆ. ಬಟ್ ಆದರೆ ನಾವಿಲ್ಲಿ KP stellar system ಅಂತ ಬರುತ್ತೆ. ಸೊ ಅದರಲ್ಲಿ ನಾವು KB ಪದ್ಧತಿ, KP ಪದ್ಧತಿ, ಕೆ ಭಾಸ್ಕರನ್ ಪದ್ಧತಿ, ಓಕೆ, ದೇವರಾಜ್ ಅವರು ಮಾಡಿರೋಂತಹ ಪದ್ಧತಿ, ಮತ್ತು ನಮ್ಮ KP ಪದ್ಧತಿ, ಕೃಷ್ಣಮೂರ್ತಿ ಪದ್ಧತಿ ಅಂತ, ಹಾಗೆಯೇ 4 ಸ್ಟೆಪ್ ಥಿಯರಿ ಅಂತ ಇದರಲ್ಲೂ ಇದೆ. ಈ KPನಲ್ಲಿ ಏನೇನೆಲ್ಲ ಸಬ್ಜೆಕ್ಟ್ಗಳಿದ್ದಾವೆ, ಅದು ಯಾವ ಥರ ನೀವು ಕೇಳುವಂತಹ ಪ್ರಶ್ನೆ ಮೇಲೆ ಭಾವಗಳು ಹೇಗೆ ಆಕ್ಟಿವೇಟ್ ಆಗಿದ್ದಾವೆ, ಓಕೆ, ಅದನ್ನು ನೋಡಿ ನಾವು ಕನ್ಸಲ್ಟೇಷನ್ ಕೊಡ್ತೀವಿ. ಸೊ ಓಕೆ, ಅದು ಹೇಗೆ ಬಂತು, ಅದು ಯಾಕೆ ಬಂತು, ಮತ್ತು ನೀವು ಅಂದ್ಕೊಳ್ಳೋದು ಇಲ್ಲಿ ವೇದಿಕಲ್ಲಿ ಇಷ್ಟು ಡಿಗ್ರಿಯಲ್ಲಿದೆ, ಅದು ಡಿಗ್ರಿಯಲ್ಲಿ ಆ ಭಾವಕ್ಕೆ ಯಾಕೆ ಹೋಯಿತು, ಅದನ್ನೆಲ್ಲ ನೀವು ತಿಳ್ಕೊಬೇಕಂದ್ರೆ ಜ್ಯೋತಿಷ್ಯ ಕಲಿಬೇಕಾಗುತ್ತೆ. ಓಕೆ, ಜ್ಯೋತಿಷ್ಯದಲ್ಲಿ ಅಲ್ಲಿ ನಾವು ಪ್ಲಸಿಡಸ್ ಸಿಸ್ಟಮ್ ಅಂತ ಯೂಸ್ ಮಾಡ್ತೀವಿ. ಅಲ್ಲಿ ಭಾವಗಳು ಹೇಗೆ ಹಿಂದೆ ಹೋಗುತ್ತೆ, ಮುಂದೆ ಹೋಗುತ್ತೆ, ಲಗ್ನ ಡಿಗ್ರಿ ಹೇಗೆ ಒಂದು ಕ್ಯಾಲ್ಕುಲೇಷನ್ ಆಗುತ್ತೆ, ಅದೆಲ್ಲ ಕ್ಯಾಲ್ಕುಲೇಷನ್ ಮೆಥಡು. ಅದನ್ನು ನೀವು ಜ್ಯೋತಿಷ್ಯ ಕಲಿತಾಗ ಅರ್ಥ ಆಗುತ್ತೆ. ಓಕೆ, ಸೊ ಇಲ್ಲಿ ಕನ್ಸಲ್ಟೇಷನಲ್ಲಿ ಅದೊಂದು ಎಲ್ಲ ಕೇಳ್ತಾ ಇರ್ತೀರ, ಬಟ್ ಅದನ್ನೆಲ್ಲ ನಾವು ಎಕ್ಸ್ಪ್ಲನೇಷನ್ ಮಾಡಿ ಜ್ಯೋತಿಷ್ಯವನ್ನು ಅಲ್ಲೆಲ್ಲ ಬರೆದುಕೊಟ್ಟು ಅಲ್ಲಿ ಹೇಳೋಕ್ಕಾಗಲ್ಲ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಮ ಜಾತಕದಲ್ಲಿ ನೀವು ಕೇಳೋಂತಹ ಪ್ರಶ್ನೆಗಳಿಗೆ ಮುಂದೆ ಹಿಂದೆ ನಡೆದಿರೋಂಥದ್ದು ಎಲ್ಲ ನಾವು ಚೆಕ್ ಮಾಡಿಬಿಟ್ಟು ಹೇಳ್ತೀವಿ. ಇಲ್ಲಿ ಬರ್ತ್ ಟೈಮ್ ರೆಕ್ಟಿಫಿಕೇಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಜನ್ಮ ಸಮಯ ಸರಿ ಇದೆಯಾ ಇಲ್ವಾ ಅನ್ನೋದು ನಾವು ಅಲ್ಲಿ ಚೆಕ್ ಮಾಡಿನೇ ನಾವು ಕನ್ಸಲ್ಟೇಷನ್ ನಾವು ತಗೋಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಲಗ್ನ 2 ಅವರ್ಗೂ ಚೇಂಜ್ ಆಗೋಲ್ಲ, ಅದು ಜನರಲ್ ಕಾನ್ಸೆಪ್ಟು, ಜನರಲ್ ಪ್ರೊಡಕ್ಷನ್ ಅಷ್ಟೇ ಅದು. ಸೊ ನಾವು ಡೆಪ್ತಾಗಿ ಹೋಗಬೇಕು, ಡೆಪ್ತಾಗಿ ನಿಮ್ಮ ಈವೆಂಟ್ಸು ಯಾವ ಟೈಮಲ್ಲಿ ಈವೆಂಟ್ಸ್ ನಡೀತು, ಹೇಗೆ ನಡೀತು, ಯಾವ ಥರ ಇತ್ತು ಅನ್ನೋದ್ರೆಲ್ಲ ನಾವು ಚೆಕ್ ಮಾಡಬೇಕು ಅಂದರೆ ತುಂಬಾ ವಿಧವಾದ ಒಂದು ನಾವು ಎಕ್ಸ್ಪೀರಿಯನ್ಸ್ ತಗೊಂಡು ಆ ಸಿಸ್ಟಮ್ಗಳಲ್ಲಿ ನಾವು ಚೆಕ್ ಮಾಡಿ ನಿಮಗೆ ನಾವು ಉತ್ತರವನ್ನು ಕೊಡಬೇಕಾಗುತ್ತೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಂಡು ಕನ್ಸಲ್ಟೇಷನ್ ಮಾಡುವಾಗ ನಾವು ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನಿಮಗೆ ಅದಕ್ಕೆ ಸಾಧ್ಯವಾದ PDFಗಳನ್ನು ಕೊಡ್ತೀವಿ, ಕ್ಯಾಲ್ಕುಲೇಷನ್ ಎಲ್ಲ ಕೊಡ್ತೀವಿ, ಅದೆಲ್ಲ ನೀವು ನೋಡ್ಕೋಬೇಕು. ಸೊ ಕಲಿಬೇಕು ಅಂತಂದರೆ ಅದು ಬೇರೆ, ಕನ್ಸಲ್ಟೇಷನಲ್ಲೇ ಕಲಿಬೇಕು ಅಂತಂದರೆ ಕಷ್ಟ. ಓಕೆ, ಕನ್ಸಲ್ಟೇಷನ್ ಮಾಡ್ಕೊಂಡು ಅಲ್ಲೇ ಕಲಿಬೇಕು, ಇದು ಹೆಂಗೆ ಬಂತು ಅದನ್ನು ಹೇಳ್ಕೊಡಿ ಅಂತಂದರೆ ಕಷ್ಟ ಆಗುತ್ತೆ. ಓಕೆ, ಕನ್ಸಲ್ಟೇಷನ್ ಟೈಮಲ್ಲಿ ಏನು ಹೇಳಬೇಕು, ಸೊ ನಿಮ್ಮ ಪ್ರಶ್ನೆಗಳು ಏನಿದೆ ಯಾವ ಥರ ಅದನ್ನು ಮಾತ್ರ ನಾವು ಹೇಳೋಕ್ಕೆ ಸಾಧ್ಯ. ಓಕೆ, ಸೊ ಹಾಗಾಗಿ ಆದಷ್ಟು ನೀವು ನಮ್ಮನ್ನು ಭೇಟಿ ಮಾಡಬೇಕು, ಅಥವಾ ಇವಾಗೆಲ್ಲ ಆನ್ಲೈನ್ ಕನ್ಸಲ್ಟೇಷನ್ನೇ ನಾವು ಮಾಡ್ತಾಯಿದ್ದೀವಿ. ನೇರ ಭೇಟಿಗಿನ್ನ ಎಲ್ಲ ಗೂಗಲ್ ಮೀಟ್ ಆಗಿರ್ಬೋದು ಅಥವಾ ಆನ್ಲೈನ್ ಕನ್ಸಲ್ಟೇಷನಲ್ಲೇ ಎಲ್ಲ ನಿಮಗೆ ಒಂದು ಟೆಕ್ನಾಲಜಿ ಮುಂದುವರೆದ್ರಿಂದ ಅದರಲ್ಲೇ ನಿಮಗೆಲ್ಲ ಮಾಹಿತಿಗಳು ಸಿಗ್ತಾಯಿದೆ. ಅದು ಎಲ್ಲರಿಗೂ ಒಂದು ಉಪಯೋಗ. ಎಲ್ಲೋ ದೂರದಲ್ಲಿರೋರು ನಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಆನ್ಲೈನ್ ಕನ್ಸಲ್ಟೇಷನಲ್ಲಿ ತುಂಬ ಜನ ತಗೊಳ್ತಾ ಇದ್ದೀರಾ, ತುಂಬ ಒಳ್ಳೆಯದು. ಬಟ್ ಆದರೆ ಆದಷ್ಟು ಇದನ್ನು ನೀವು ಅರ್ಥ ಮಾಡಿಕೊಂಡು ಕನ್ಸಲ್ಟೇಷನ್ ತಗೊಂಡ್ರೆ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ, ಅನುಭವದ ಮಾತುಗಳು. ಯಾಕೆಂದರೆ ಇದನ್ನು ನಾವು ಫೇಸ್ ಮಾಡ್ತಾ ಇರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀವಿ. ಓಕೆ, ಇವತ್ತಿನ ಒಂದು ಸಬ್ಜೆಕ್ಟ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಇವತ್ತಿನ ಸಬ್ಜೆಕ್ಟ್ ಏನು ಅಂತಂದರೆ, ನಾಲ್ಕನೇ ಮನೆಯ ಒಂದು ವಿಶೇಷವಾದ ಸೀಕ್ರೆಟು, ನಾಲ್ಕನೇ ಮನೆಯ ಒಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಾಲ್ಕನೇ ಮನೆ ಯಾವ ರೀತಿ ಒಬ್ಬ ಮನುಷ್ಯನ ಜೀವನದಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದು, ನಾಲ್ಕನೇ ಭಾವ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಯಾಕೆಂದರೆ ಇದು ನಾವು ಮೋಕ್ಷ ಜ್ಞಾನ ಮಾರ್ಗ ನಾವು ತಿಳ್ಕೋಬೇಕು ಅಂದರೆ ನಾಲ್ಕನೇ ಭಾವವನ್ನು ನೋಡಬೇಕು. ಓಕೆ, ಈ ನಾಲ್ಕನೇ ಮನೆ ಏನೆಲ್ಲ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವೇದಿಕ್ ಪ್ರಕಾರ ಯಾರ ಜನ್ಮ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಪಾಪಗ್ರಹಗಳಿದೆ ಅನ್ನೋದನ್ನು ನೋಡ್ತೀವಿ. ಅದೇ KP ಪ್ರಕಾರ KP ಭಾವ ಕುಂಡಲಿಯಲ್ಲಿ ಯಾವ ಗ್ರಹದ ನಕ್ಷತ್ರಾಧಿಪತಿ, ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಯಾವ ಗ್ರಹದ ನಕ್ಷತ್ರಾಧಿಪತಿ ಮೂರನೇ ಭಾವದಲ್ಲಿ ಕನೆಕ್ಟ್ ಆಗಿದೆ, ಮೂರನೇ ಭಾವದಲ್ಲಿ ಇದೆ. ಓಕೆ, ಇದ್ರ ಪ್ರಕಾರ ಪ್ಲಸಿಡಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಡಿಗ್ರಿ ವೈಸ್ ನೋಡ್ಬೇಕು ಇದನ್ನು. ನಿಮ್ಮ ಲಗ್ನ ಡಿಗ್ರಿ ಮತ್ತು ಭಾವ ಡಿಗ್ರಿಗಳು ಕ್ಯಾಲ್ಕುಲೇಷನ್ ಆಗುತ್ತೆ ಇಲ್ಲಿ. ಸೊ ಅದನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕು. ಅದು ಮೂರನೇ ಭಾವದಲ್ಲಿ ಕನೆಕ್ಟ್ ಆದಾಗ ಆವಾಗ ಯಾವ ರೀತಿ ಅದು ವರ್ಕ್ ಆಗುತ್ತೆ ಅನ್ನೋದನ್ನು ಅದನ್ನು ನೋಡ್ಕೋಬೇಕು. ವೇದಿಕ್ಕು ಮತ್ತು KP ಬಗ್ಗೆ ಹೇಳಿದ್ದೀನಿ ಹೇಗೆ ನೋಡಬೇಕು ಅನ್ನೋದನ್ನು. ಓಕೆ, ಸೊ ಇದನ್ನು ಮತ್ತೆ ನೀವು ರಿಪೀಟ್ ಆಗಿ ನೀವು ಕೇಳಿದ್ರೆ ಅರ್ಥ ಆಗುತ್ತೆ. ಸೊ ಇಲ್ಲಿ ನಾವು ಫಸ್ಟು ನಾಲ್ಕನೇ ಭಾವದ ಕಾರಕವನ್ನು ಮೇನಾಗಿ ಅರ್ಥ ಮಾಡ್ಕೋಬೇಕು. ನಾಲ್ಕನೇ ಭಾವ ನಮಗೆ ಮನಃಶಾಂತಿಯ ಭಾವ ಅಂತ ಹೇಳ್ತೀವಿ, ಅಂದರೆ ಪೀಸ್ ಆಫ್ ಮೈಂಡ್ ಮತ್ತು ಡೊಮೆಸ್ಟಿಕ್ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಒಂದು ಸುಖ ಸೌಕರ್ಯಗಳು, ನಮ್ಮ ಪರಾಶರ ಸಿಸ್ಟಮಲ್ಲಿ ಅದು ಸುಖ ಸ್ಥಾನ ಅಂತ ಕರೀತಾರೆ. ಸೊ ನಾಲ್ಕನೇ ಭಾವ ಜನ್ಮಸ್ಥಳ, ಸ್ವಂತ ಜಾಗ, ಸ್ವಂತ ಊರು, ಸ್ವಂತ ಮನೆ, ನಿವಾಸ ಸ್ಥಾನ. ಹಾಗಾಗಿ ನಾಲ್ಕರಲ್ಲಿ ಪಾಪಗ್ರಹಗಳಿದ್ದರೆ ಫಸ್ಟು ನಿಮ್ಮ ಮನಃಶಾಂತಿ ಅಲ್ಲಿ ಪ್ರಾಬ್ಲಮ್ನ ಕೊಡುತ್ತೆ. ನಿಮ್ಮ ಮನಃಶಾಂತಿಗೆ ಹೊಗೆ ಅಂತಲೇ ಅರ್ಥ ಅಲ್ಲಿ ನಾಲ್ಕರಲ್ಲಿ ಪಾಪಗ್ರಹಗಳಿದ್ದರೆ. ಆದರೆ ಇಲ್ಲಿ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ನಾಲ್ಕನೇ ಮನೆ ಕಂಫರ್ಟ್ ಮತ್ತು ಸೌಕರ್ಯಗಳನ್ನು ಕೊಡುವಂತಹ ಭಾವ. ಆದ್ರೂ ಕೆಲವು ಬಾರಿ ಸೌಕರ್ಯ ಕಂಫರ್ಟ್ಸು ಏನೇ ಇದ್ರೂ ಕೆಲವರಿಗೆ ಮನಃಶಾಂತಿ ದೊರಕುವುದಿಲ್ಲ. ಸೊ ಮೆಂಟಲ್ ಡಿಸ್ಟರ್ಬೆನ್ಸ್ ಆಗೋವಂಥದ್ದು ಇದನ್ನು ನಾವು ಕಾಣ್ತಾ ಇರ್ತೀವಿ. ಸೊ ಹಾಗಾಗಿ ಇಲ್ಲೇನು ಅಂತಂದರೆ ಒಬ್ಬ ಮನುಷ್ಯನಿಗೆ ಮೋಕ್ಷ ಸಿಗಬೇಕು ಅಂತಂದರೆ ಜ್ಞಾನ ತಿಳ್ಕೋಬೇಕು ಅಲ್ವಾ? ಅದಕ್ಕೇ ನಾಲ್ಕನೇ ಭಾವ ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ಅದರ ಮರ್ಮ ಏನು ಅಂತ ನಾವು ತಿಳ್ಕೋಬೇಕು. ನೋಡಿ, ನಾಲ್ಕನೇ ಭಾವ ಅಂತ ಬಂದಾಗ ನಾಲ್ಕನೇ ಭಾವದಲ್ಲಿ ಪಾಪಗ್ರಹಗಳು ಇರೋರು ಮತ್ತು KP ಪ್ರಕಾರ ಮೂರನೇ ಭಾವ ಆಕ್ಟಿವೇಟ್ ಆಗಿರೋರು. ಓಕೆ, ಇವರು ಇದೇನಾದರೂ ದಶಾಭುಕ್ತಿಗಳಲ್ಲಿ ಆಕ್ಟಿವೇಟ್ ಆಯಿತು ಅಂತಂದರೆ, ಸೊ ಮನೆಯಲ್ಲೇ ಇದ್ದರೆ ಕೆಳಗಡೆ ಬೆಂಕಿ ಇಟ್ಟಂಗೆ ಇರುತ್ತೆ ಇವರಿಗೆ. ಹೊರಗಡೆ ಇದ್ದರೆ ಆಹಾ ಎಷ್ಟು ಚೆನ್ನಾಗಿದೆಯಪ್ಪ ಲೋಕ, ಹೇಗಿದೆಯಪ್ಪ ನಮ್ಮ ಜಗತ್ತು, ಸೂಪರ್ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ, ಐಸ್ ಇದ್ದಂಗೆ ಇರುತ್ತೆ ಹೊರಗಡೆ ಬಂದರೆ. ಒಳಗಡೆ ಹೋದರೆ ಕೆಳಗಡೆ ಕೆಂಡ. ಸೊ ಇದೇನಾದರೂ ಆಕ್ಟಿವೇಟ್ ಆಯ್ತಂದರೆ ಈ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದು ಹೇಗೆ ನಾವು ಇದನ್ನು ನೋಡಬೇಕು ಅಂತಂದರೆ, ಕಾಲಪುರುಷನ ನಾಲ್ಕನೇ ಭಾವ ಅದಕ್ಕೆ ಅಧಿಪತಿ ಯಾರು? ಚಂದ್ರ. ಓಕೆ, ನಾಲ್ಕನೇ ಮನೆ ಫಸ್ಟು ಕಾರಕ ಯಾರು? ತಾಯಿ. ಓಕೆ, ನಾಲ್ಕನೇ ಮನೆಯಲ್ಲಿ ಇರುವ ಗ್ರಹ ತಾಯಿ ಸ್ವರೂಪವನ್ನು ತಿಳಿಸುವಂಥದ್ದು. ನಾಲ್ಕನೇ ಮನೆ ಯಾರಿಗಾದರೂ ಖರಾಬ್ ಆಗಿದ್ದರೆ, ನಾಲ್ಕನೇ ಮನೆ ವೀಕ್ ಆಗಿದ್ದರೆ, ಸೊ ಅಲ್ಲಿ ನಾಲ್ಕನೇ ಭಾವಕ್ಕೆ ಕನೆಕ್ಟ್ ಆಗಿರುವ ಗ್ರಹವನ್ನು ನಾವು ತಾಯಿ ಸ್ವರೂಪದಲ್ಲಿ ಆರಾಧನೆ ಮಾಡಬೇಕು ಅಂತ ಹೇಳ್ತೀವಿ. ಸೊ ನಾಲ್ಕನೇ ಮನೆ ಹೇಗೆ ನಮ್ಮ ಮೋಕ್ಷ ಜ್ಞಾನವನ್ನು ತಿಳ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಓಕೆ, ನಮಗೆ ಮೋಕ್ಷ ಸಿಗುವಂತಹ ಭಾವ ಯಾವುದು? 12ನೇ ಭಾವ ಅಲ್ವಾ? ಸೊ 12ನೇ ಭಾವ ಮೋಕ್ಷ ಭಾವ, ಮೋಕ್ಷ ಸ್ಥಾನ ಅಂತ ಹೇಳ್ತೀವಿ. ಓಕೆ, ಮೋಕ್ಷಕಾರಕ ಕೇತು, ಭಾವ ಬಂದ್ಬಿಟ್ಟು 12ನೇ ಭಾವ. ಮೋಕ್ಷ ಅಂದರೆ ಏನು? ನಮ್ಮ ಈ ಜನನ ಮತ್ತು ಮರಣಗಳ ಚಕ್ರಗಳ ಒಂದು ಇದರಿಂದ ಹೊರಗಡೆ ಬರೋದನ್ನೇ ಮೋಕ್ಷ ಅಂತ ಹೇಳ್ತೀವಿ. ಓಕೆ, ಸೊ 12ನೇ ಭಾವ ಮೋಕ್ಷ ಭಾವ. ಸೊ ಐದನೇ ಭಾವವನ್ನು ನಾವು ಏನಂತ ಕರಿತೀವಿ? ಜ್ಞಾನ ಅಂತ ಕರಿತೀವಿ. ಓಕೆ, ಜ್ಞಾನ ಸ್ಥಾನ ಐದನೇ ಭಾವ. ಸೊ 12ನೇ ಭಾವದಿಂದ ಐದನೇ ಭಾವ ಯಾವ ಭಾವವಾಗಿ ಬರುತ್ತೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಸೊ ನಾಲ್ಕನೇ ಮನೆ ಏನನ್ನು ಸೂಚಿಸುತ್ತೆ? ನಿಮ್ಮ ಮೋಕ್ಷ. ಅಂದರೆ ಇಲ್ಲಿ ನೀವು ಮೋಕ್ಷ ಪಡ್ಕೋಬೇಕು ಅಂದರೆ ಯಾವ ರೀತಿ ಜ್ಞಾನವನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಸೊ ನಾಲ್ಕನೇ ಭಾವ ಮೋಕ್ಷ ಭಾವದಿಂದ ನೀವು ಮೋಕ್ಷ ಭಾವವನ್ನು ಪಡಿಬೇಕು ಅಂದರೆ ನಿಮ್ಮ ಜ್ಞಾನ ಮಾರ್ಗ ಯಾವ ಥರ ಇರಬೇಕು ಅನ್ನೋದನ್ನು ನಾಲ್ಕನೇ ಭಾವ ತಿಳಿಸುತ್ತೆ. ಓಕೆ, ಸೊ ಹಾಗಾಗಿ ಇಲ್ಲಿ ನಾಲ್ಕನೇ ಭಾವ ನಾನು ಏನಂತ ಹೇಳಿದೆ ಈಗ, ತಾಯಿ ಸ್ವರೂಪ. ಯಾಕಂದರೆ ನಾಲ್ಕು ಅಂತಂದರೆ ಚಂದ್ರ ಅಲ್ಲಿಗೆ ಕಾರಕ, ಅದು ತಾಯಿ ಸ್ವರೂಪನ ಹೊಂದ್ಕೊಳ್ಳುತ್ತೆ. ಇಲ್ಲಿ ಚಂದ್ರ ಅಂದರೆ ನೀರು ಅಂತ ಹೇಳ್ತೀವಿ, ಚಂದ್ರ ಅಂದರೆ ತಾಯಿ ಅಂತ ಹೇಳ್ತೀವಿ. ಸೊ ನಮಗೆ ನೆಮ್ಮದಿ ಸಿಗೋದೆಲ್ಲಪ್ಪ ಅಂತಂದರೆ ತಾಯಿ ಬಳಿ, ಒಂದು ನೀರಿರುವ ಜಾಗ. ಸೊ ನೋಡಿ, ನಿಮಗೆಲ್ಲ ಗೊತ್ತಿರಬೇಕು, ಹರಿಯುವ ನದಿ ಅಥವಾ ತೀರದ ಕಡೆ ಅಲ್ಲಿರುವ ಜಾಗದಲ್ಲಿ ಹೆಚ್ಚಾಗಿ ಜಪ ತಪ ಮಾಡ್ತಾರೆ. ಅಲ್ಲೆಲ್ಲ ಕವನಗಳು ಎಲ್ಲ ಬರೆಯುವಂಥದ್ದು, ಈ ಜ್ಞಾನಿಗಳು ಅಲ್ಲೆಲ್ಲ ಹೋಗಿ ಕೂತ್ಕೊಂಡು ಒಂದು ಜಪ ಮಾಡೋದು, ಅಥವಾ ಏನಾದರೂ ಅಲ್ಲಿ ಕೂತ್ಕೊಂಡು ಒಂದು ತಪಸ್ ಮಾಡೋ ರೀತಿಯಲ್ಲಿ, ಅಥವಾ ಏನಾದರೂ ಮಂತ್ರ ಜಪಗಳು ಮಾಡೋದು ಅಂತ ಎಲ್ಲ ನಾವು ನೋಡ್ತಾ ಇರ್ತೀವಿ. ಹರಿಯ ನದಿ ಇರೋ ಕಡೆ, ಯಾರು ಇಲ್ದಿರೋ ಸ್ಥಳದಲ್ಲಿ ಅನ್ನೋ ಒಂದು ಅರ್ಥ ನಮಗೆ ಗೊತ್ತಿದೆ. ಸೊ ಹಾಗಾಗಿ ಇದಕ್ಕೆ ಏನಕ್ಕೆ ಅಂತಂದರೆ, ಸೊ ಇದಕ್ಕೇನೆ ನಾಲ್ಕನೇ ಭಾವ ಅನ್ನೋದು ಅಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಆದರೆ ಯಾರ ಜಾತಕದಲ್ಲಿ ನಾಲ್ಕನೇ ಮನೆ ವೀಕ್ ಆಗಿರುತ್ತೋ ಅಥವಾ KP ಪ್ರಕಾರ ಮೂರನೇ ಭಾವ ಜಾಗೃತಗೊಳ್ಳುತ್ತೋ ಜನ್ಮ ಜಾತಕದಲ್ಲಿ, ಇದು ದಶಾಭುಕ್ತಿಯಲ್ಲಿ ಏನಾದರೂ ಬಂದರೆ ಆದಷ್ಟು ನಾವು ಹೇಳುವಂಥದ್ದು ಸ್ವಂತ ಜಾಗ, ಸ್ವಂತ ಊರು, ಮನೆಯಲ್ಲಿ ಇದ್ದರೆ ಸಮಸ್ಯೆಗಳು ಹೆಚ್ಚಾಗುತ್ತೆ ನಿಮಗೆ. ಹಾಗಾಗಿ ನಿಮ್ಮ ಅನುಕೂಲ ನೋಡಿಕೊಂಡು ಜಾತಕನ ಮೇರೆಗೆ ವಿದೇಶದಲ್ಲಿ ಅಥವಾ ಸೆಟ್ಲ್ ಆಗೋಂಥದ್ದು, ವಿದೇಶದಲ್ಲಿ ಹೋಗುವಂಥದ್ದು, ಅಥವಾ ಸ್ಟೇಟ್ ಚೇಂಜ್ ಮಾಡೋಂಥದ್ದು, ಅಥವಾ ಏನಾದರೂ ಮೂರನೇ ಭಾವನ ಅಲ್ಲಿ ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾಲ್ಕರಲ್ಲಿ ಪಾಪಗ್ರಹ ಇದ್ದರೆ ಅಥವಾ ಮೂರನೇ ಭಾವ ಆಕ್ಟಿವೇಟ್ ಆಗಿದ್ದರೆ, ನಿಮ್ಮ ಮನೆಯ ಹತ್ತಿರ ಏನಾದರೂ ವಾಟರ್ ಸೋರ್ಸ್ ಇದ್ದರೆ ಅಥವಾ ಅಲ್ಲಿ ಏನಾದರೂ ನದಿ ಇದ್ದರೆ ಅಥವಾ ಏನಾದರೂ ಕೆರೆ ಇದ್ದರೆ, ವಾಟರ್ ಟ್ಯಾಂಕ್ ಇದ್ದರೆ, ಅದು ನೈಸರ್ಗಿಕವಾಗಿ ಇರಬೇಕು, ನೀವೇ ಕ್ರಿಯೇಟ್ ಮಾಡ್ಕೊಳ್ಳೋದಲ್ಲ. ಸಪೋಸ್ ಏನಾದರೂ ಇದ್ದರೆ ಅಥವಾ ರೈಲ್ವೆ ಸ್ಟೇಷನ್ ಏನಾದರೂ ಇದ್ದರೆ, ವಿಮಾನ ನಿಲ್ದಾಣಗಳು ಏನಾದರೂ ಇದ್ದರೆ ಅಥವಾ ಓಲ್ಡ್ ಟೆಂಪಲ್ ಏನಾದರೂ ಇದ್ದರೆ, ಆದಷ್ಟು ಇದು ನಿಮ್ಮ ಭಾವ ಅಂದರೆ ಇದೇನಾದರೂ ವೀಕ್ ಅಂತ ಏನು ಹೇಳಿದೋ ಅದೆಲ್ಲ ಸ್ವಲ್ಪ ಒಂದು 50% ಅಲ್ಲಿ ಸಮಸ್ಯೆಗಳು ಸೇವ್ ಆಗೋಂತಹ ಸಾಧ್ಯತೆ ಇರುತ್ತೆ. ನೋಡಿ, ನಾವಿಲ್ಲಿ ನೋಡ್ತೀವಿ ಫಾರಿನ್ನಲ್ಲಿ ಸೆಟ್ಲ್ ಆಗಿರೋರು, ಎಲ್ಲ ಫಾರಿನ್ನಲ್ಲಿ ಹೋಗಿ ಸೆಟ್ಲ್ ಆಗಿರೋರು ಅಥವಾ ಫಾರಿನ್ಗೆ ಹೋಗಿರೋರು, ಅದೇನೇ ಕಾರಣಗಳು ಇರ್ಬೋದು. ಆದರೆ ಅವರೆಲ್ಲ ಜಾತಕಗಳನ್ನು ನಾವು ನೋಡಿದಾಗ ನಾಲ್ಕನೇ ಮನೆ ಅವರಿಗೆ ವೀಕ್ ಇರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಓಕೆ, the best remedy ಏನಪ್ಪ ಅಂತಂದರೆ, ಯಾರ ಜಾತಕದಲ್ಲಿ ನಾಲ್ಕನೇ ಭಾವದಲ್ಲಿ ಪಾಪಗ್ರಹಗಳಿರುತ್ತೋ ಅಥವಾ KP ಪ್ರಕಾರ ಮೂರನೇ ಭಾವ ಏನಾದರೂ ಅವರಿಗೆ ಆಕ್ಟಿವೇಟ್ ಆಗ್ತಾ ಇತ್ತು ಅಂತಂದರೆ, ಹೆಚ್ಚಾಗಿ ಗ್ರಹಗಳಲ್ಲಿ ಆಕ್ಟಿವೇಟ್ ಇದ್ದರೆ ಅಥವಾ ಆ ಭುಕ್ತಿ ಏನಾದರೂ ಬಂತು ಅಂತಂದರೆ, ಸೊ ನಾವೆಲ್ಲ ಏನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು the best remedy ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಮನಃಶಾಂತಿಗೋಸ್ಕರ, ನಮಗೆ ಮೋಕ್ಷ ಮಾರ್ಗ ಜ್ಞಾನ ಸಿಗಲಿ ಅನ್ನೋದಕ್ಕೋಸ್ಕರ. ಸೊ ಇಲ್ಲಿ ನಾವೇನು ಮಾಡಬೇಕು? ಸೊ ಅದಕ್ಕೋಸ್ಕರನೇ ನಾಲ್ಕನೇ ಭಾವವನ್ನು ನಾವು ಏನಂತ ಕರೆದ್ವಿ ಇಲ್ಲಿ, ಕಾಲಪುರುಷನ ನಾಲ್ಕನೇ ಭಾವ ಚಂದ್ರನ ಮನೆ, ಚಂದ್ರ ಅಂದರೆ ತಾಯಿ ಸ್ವರೂಪ. ಸೊ ಹಾಗಾಗಿ ನಾಲ್ಕರಲ್ಲಿ ಯಾವ ಗ್ರಹ ಇದೆ ಆ ಗ್ರಹವನ್ನು ತಾಯಿ ಸ್ವರೂಪದಲ್ಲಿ ನಾವು ಆರಾಧನೆ ಮಾಡಬೇಕು. ಓಕೆ, ಸೊ ಉದಾಹರಣೆಗೆ ನಾಲ್ಕನೇ ಭಾವದಲ್ಲಿ ಏನಾದರೂ ಸೂರ್ಯ ಇದ್ದರೆ ನಾವು ಗಾಯತ್ರಿ ದೇವಿನ ನಾವು ಆರಾಧನೆ ಮಾಡಬೇಕು. ಗಾಯತ್ರಿ ಅಂದರೆ ವೇದಗಳ ಮಾತೆ ಅಂತ ಕರಿತೀವಿ. ಸೊ ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪ ಮಾಡೋಂಥದ್ದು. ಸೊ ಈ ಥರ ಉದಾಹರಣೆಗಳು. ಚಂದ್ರ ಇತ್ತು ಅಂತಂದರೆ ಆದಿಶಕ್ತಿ ಪಾರ್ವತಿ ಅಥವಾ ಸರ್ವಮಂಗಳ ಮಾಂಗಲ್ಯ ಅನ್ನೋ ಒಂದು ಮಂತ್ರವನ್ನು ಹೇಳುವಂಥದ್ದು. ಅದನ್ನು ಮಾಡೋದ್ರಿಂದ ಅವರಿಗೆ ಆದಷ್ಟು ಒಂದು ಪೀಸ್ ಆಫ್ ಮೈಂಡ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ಓಕೆ, ಸೊ ಕುಜ ಇತ್ತು ಅಂತಂದರೆ ವೆರಿ ಡೇಂಜರ್ ಅಂತ ಹೇಳ್ತೀವಿ. ಕುಜ ಏನಾದರೂ ನಾಲ್ಕನೇ ಭಾವದಲ್ಲಿ ಇತ್ತು ಅಂದರೆ ವೆರಿ ವೆರಿ ಬ್ಯಾಡ್ ಪೊಸಿಷನ್ ಅಂತ ಹೇಳ್ತೀವಿ. ಸೊ ಇದು ಇತ್ತು ಅಂತಂದಾಗ ಕುಲದೇವಿಯ ಸಮಸ್ಯೆ ಇದೆ ಅಂತ ಅರ್ಥ. ಸೊ ನಿಮ್ಮ ಕುಲದೇವಿ ಯಾವುದು ಅಂತ ನೀವು ನೋಡಿಕೊಂಡು ಅದನ್ನು ನೀವು ಆರಾಧನೆ ಮಾಡಬೇಕು. ಸೊ ಹಾಗೆಯೇ ರಾಹು ಇತ್ತು ಅಂತಂದರೆ ದುರ್ಗಾದೇವಿಯನ್ನು ನಾವು ಆರಾಧನೆಗೆ ಹೇಳ್ತೀವಿ. ಅದೇ ರೀತಿಯಲ್ಲಿ ಶನಿ ಇತ್ತು ಅಂದರೆ ಕಾಳಿಕಾ ದೇವಿ ಹೇಳ್ತೀವಿ. ಬುಧ ಇದ್ದರೆ ಸರಸ್ವತಿ ದೇವಿ, ಯಾಕಂದರೆ ವಿದ್ಯಾಕಾರಕ ಬುಧ ಆಗಿರೋದ್ರಿಂದ ಸರಸ್ವತಿ ದೇವಿನ ನಾವು ಇಲ್ಲಿ ಆರಾಧನೆ ಮಾಡ್ಕೋಬೇಕು. ಓಕೆ, ಸೊ ಅದೇ ರೀತಿಯಲ್ಲಿ ಗುರು ಇತ್ತು ಅಂತಂದರೆ ಸೊ ಇದು ಬೆಸ್ಟ್ ಪ್ಲೇಸ್ ಅಂತ. ಯಾಕೆಂದರೆ ಗುರು ನಾಲ್ಕನೇ ಭಾವದಲ್ಲೇ ಉಚ್ಚ ಆಗೋದು ಅಲ್ವಾ. ಸೊ ನಾಲ್ಕನೇ ಭಾವದಲ್ಲಿ ಗುರು ತುಂಬಾ ಒಳ್ಳೆ ಪೊಸಿಷನ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಗುರು ಇದ್ದಾಗ ಮನಃಶಾಂತಿ ದೊರಕುವುದು. ಶನಿ, ಕುಜ, ರಾಹು, ಕೇತು ಇದ್ದಾಗ ಮನಃಶಾಂತಿಗೆ ದೊರಕುವುದು ತುಂಬ ಕಷ್ಟ ಅಂತ ಹೇಳ್ತೀವಿ. ಇದು ಪರಾಶರ ರೀತಿಯಲ್ಲಿ ಹೇಳ್ತಾ ಇದ್ದೀವಿ. ಸೊ ಓಕೆ, ಕೇತು ಇತ್ತು ಅಂದರೆ ಚಾಮುಂಡಿ ದೇವಿನ ನೀವು ಆರಾಧನೆ ಮಾಡಬೇಕು ಅಂತ ಹೇಳ್ತೀವಿ. ಸೊ ಅದೇ ರೀತಿಯಲ್ಲಿ ನಾವು ಶುಕ್ರ ಇತ್ತು ಅಂತಂದರೆ ಲಕ್ಷ್ಮೀ ದೇವಿನ ಆರಾಧನೆ ಮಾಡಬೇಕು ಅಂತ ಇದೆ. ಗುರು ಏನಾದರೂ ಇದ್ದು ಸಮಸ್ಯೆ ಇತ್ತು ಅಂತಂದಾಗ ತಾರಾದೇವಿ, ಓಕೆ, ಅಂದರೆ ಇಲ್ಲಿ ಗುರು ಒಳ್ಳೆ ಪ್ಲೇಸ್ಮೆಂಟು, ಅದೂ ಸಮಸ್ಯೆ ಕೊಡ್ತಾ ಇತ್ತು. ಗುರುವಿನಲ್ಲಿ ಏನಾದರೂ ಕೆಪಿನಲ್ಲಿ ಮೂರನೇ ಭಾವ ಇತ್ತು ಅಂತಂದರೆ ಇಲ್ಲಿ ಕೆಪಿನಲ್ಲಿ ಒಂದು ಪ್ಲಾನೆಟ್ಗಿನ್ನ ಭಾವನೆ ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಪ್ಲಾನೆಟ್ಟು ಯಾವ ವಿಧದಲ್ಲಿ ಅಂತ ಬರುತ್ತೆ ಅಷ್ಟೇ, ಯಾವ ವಿಧದಲ್ಲಿ ಬರುತ್ತೆ ಅಂತ. ಮೂರನೇ ಭಾವ ಬಂತು ಅಂದ್ರೇ ಅಲ್ಲಿ ಪ್ರಾಬ್ಲಮ್, ನಾಲ್ಕನೇ ಭಾವ ಅಲ್ಲಿ ಹೊಗೆ ಅಂತಲೇ ಅರ್ಥ. ನಾಲ್ಕನೇ ಭಾವದಲ್ಲಿರುವಂತಹ ಕಾರಕಗಳು ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಸೊ ಇದು ಅರ್ಥ. ಸೊ ಹಾಗಾಗಿ ಗುರು ಇದ್ದರೆ ತಾರಾದೇವಿನ ನಾವು ಮನಃಶಾಂತಿ ಇಲ್ದಿದ್ರೆ ಇದನ್ನು ಹೇಳಬೇಕು ಅಂತ. ಅಂದರೆ ನಾಲ್ಕರಲ್ಲಿ ಇರುವ ಗ್ರಹವನ್ನು ಸರಿ ಮಾಡ್ಕೋಬೇಕು ಅಂತ ಅರ್ಥ. ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹ ಇದೆಯೋ ಆ ಭಾವವನ್ನು ಸರಿ ಮಾಡ್ಕೋಬೇಕು. ಅಂದರೆ ಆ ಗ್ರಹದಲ್ಲಿ ಇರುವ ಕಾರಕತ್ವಗಳನ್ನು ಸರಿ ಮಾಡಬೇಕು. ಶನಿ ಇತ್ತು ಅಂತಂದರೆ ಆದಷ್ಟು ಕುರುಡರಿಗೆ ಮತ್ತು ವಯಸ್ಸಾದವರಿಗೆ ಗೌರವ ಕೊಡಬೇಕು, ಅವರಿಗೆ ಸತ್ಕಾರ ಮಾಡಬೇಕು, ಅವರಿಗೆ ಏನಾದರೂ ಕೈಲಾದಷ್ಟು ಸಹಾಯ ಮಾಡಬೇಕು. ಕುಜ ಇತ್ತು ಅಂದರೆ ನಿಮ್ಮ ಸಹೋದರರನ್ನು ನೀವು ಸಂತೈಸಬೇಕು, ಅವರಿಂದ ಚೆನ್ನಾಗಿರಬೇಕು. ಸೂರ್ಯ ಇದ್ದರೆ ತಂದೆಯಿಂದ ಚೆನ್ನಾಗಿರಬೇಕು, ತಂದೆಗೆ ಯಾವುದೇ ರೀತಿಯ ಒಂದು ಮನಸ್ತಾಪಗಳನ್ನು ಮಾಡ್ದಂಗೆ ನೋಡ್ಕೋಬೇಕು. ಚಂದ್ರ ಇದ್ದರೆ ತಾಯಿನ ತುಂಬಾ ಚೆನ್ನಾಗಿ ನಾವು ಕೇರ್ ಮಾಡಬೇಕು. ಮಾಡ್ತಾ ಇರ್ತೀರ ಅಫ್ಕೋರ್ಸ್, ತಾಯಿ ಅಂದರೆ ಎಲ್ಲರಿಗೂ ಇಷ್ಟ, ಬಟ್ ಆದ್ರೂ ಕೆಲವೊಂದು ಸಲ ತಾಯಿನೂ ಒಂದು ತುಂಬ ರೀತಿಯಲ್ಲಿ ನೋಡೋಂಥವ್ರು ಈ ಜಗತ್ತಲ್ಲಿ ತುಂಬ ಜನ ನೋಡಿದ್ದೀವಿ, ಇದ್ದಾರೆ. ಅದಕ್ಕೋಸ್ಕರ ತುಂಬ ಜನ ಅಂತಾರೆ ಏನಿಲ್ಲ, ಬಟ್ ಇದ್ದಾರೆ ಅದರಲ್ಲೂ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋಂಥದ್ದು. ಓಕೆ, ಸೊ ಈ ರೀತಿ ನಾವು ಆ ಪ್ಲಾನೆಟ್ಟು ಯಾವ ರೀತಿ ನಮಗೆ ಬ್ಯಾಡ್ ಎನರ್ಜಿ ಕೊಡ್ತಾ ಇದೆ, ಸೊ ನಾವು ಏನು ಮಾಡ್ಕೋಬಹುದು ಅನ್ನೋದು. ಸೊ ಇಲ್ಲಿ ಜ್ಯೋತಿಷ್ಯ ಅನ್ನೋದು ನಮಗೆ ಸೂಚನೆಯನ್ನು ಕೊಡುತ್ತೆ ಮುಂದೆ. Okay, precaution the better than cure ಅಂತ ಹೇಳ್ತೀವಿ. ಸೊ ಹಾಗಾಗಿ ಮುಂಚೆನೇ ಮುಂದೆ ಈ ಥರ ಆಗುತ್ತೆ, ಈ ಥರ ಆಗುವಬಹುದು ಅಂತ ನಾವು ಅರ್ಥ ಮಾಡಿಕೊಂಡು ಆ ಪ್ಲಾನೆಟ್ನ ಸರಿ ಮಾಡ್ಕೋಬೇಕು. ಹೇಗೆ ಸರಿ ಮಾಡ್ಕೊಳ್ಳೋದು? ನಮ್ಮಲ್ಲೇ ಇರುತ್ತೆ ಸೊಲ್ಯೂಷನ್. ನಾವೆಲ್ಲೂ ಹೋಗಿ ನಾವು ಒಂದು ಯಜ್ಞ ಯಾಗಾದಿಗಳನ್ನು ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ಕ್ಷೀರಾಭಿಷೇಕ ಅಥವಾ ಅದೇನೋ ಖರ್ಚು ಮಾಡ್ಕೊಂಡು ಮಾಡೋದು ಅಗತ್ಯ ಇಲ್ಲ. ಸೊ ನಮ್ಮಲ್ಲೇ ಸೊಲ್ಯೂಷನ್ ಇರುತ್ತೆ. ಸೊ ನಾವು ಹೇಗಿರಬೇಕು, ನಮ್ಮ ಜಾತಕದಲ್ಲಿರುವಂತಹ ಪ್ಲಾನೆಟ್ ಎನರ್ಜಿ ನಮ್ಮ ಮೇಲೆ ಯಾವ ಥರ ಇದೆ, ಸೊ ನನ್ನಿಂದ ಹೇಗೆ ತಪ್ಪಾಗ್ತಾ ಇದೆ, ಸೊ ಬೇರೆಯವ್ರ ಕಡೆಯಿಂದ ಹೇಗೆ ಇದಾಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ಹೋಗುವಂಥದ್ದೇ ಜ್ಯೋತಿಷದಲ್ಲಿರುವಂತಹ ಪರಿಹಾರ ಮಾರ್ಗಗಳನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಇದೆ ಜ್ಯೋತಿಷವನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಂತಹ ಒಂದು ಮನಸ್ಥಿತಿ ಇರಬೇಕು. ಸೊ ಇದು ಇವತ್ತಿನ ಕಾರ್ಯಕ್ರಮದ ಒಂದು ವಿಶೇಷ ಮಾಹಿತಿ. ಇದು ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ದೇವರು ಎಲ್ಲರಿಗೂ ಭಗವಂತ ಶಾಂತಿ, ಸಮಾಧಾನ, ಪ್ರೀತಿ, ಆರೋಗ್ಯವನ್ನು ಹೆಚ್ಚೆಚ್ಚಾಗಿ ಉಂಟು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಮಸ್ಕಾರ.